ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಹೂಬೇಹೂಬ್ ತದ್ರೂಪು. ನಿನ್ನೆ ನಾನು ಏನು ಹೇಳಿದ್ದೆ ಅದರ ಪ್ರಕಾರವೇ ಘಟನೆಗಳು ಘಟಿಸ್ತಾ ಇದ್ದಾವೆ. ನಿನ್ನೆ ಸಂಜೆಯ ಸಂಚಿಕೆಯಲ್ಲಿ ನಾವು ನೀವು ಮಾತಾಡಿದ್ವಿ. ಅದೇನಪ್ಪ ಅಂತಂದರೆ, ಈ DonaldTrump ಎನ್ನುವ ವ್ಯಕ್ತಿ, ಅಮೆರಿಕೆಯ ಅಧ್ಯಕ್ಷ, ಉದ್ಧಟತನವನ್ನು ಮಾಡ್ತಾರೆ. ತಾನೇ ಮಧ್ಯವರ್ತಿ, ತನ್ನಿಂದಾಗಿಯೇ ಸೀಸ್ ಫೈರ್ ಆಗಿದೆ, ಯುದ್ಧ ವಿರಾಮ ಆಗಿದೆ ಅಂತ ಜಗತ್ತಿಗೆ ತನ್ನನ್ನು ತಾನು ಪ್ರೊಜೆಕ್ಟ್ ಮಾಡ್ಕೋತಾರೆ. ಆದರೆ ಯುದ್ಧದಲ್ಲಿ ತೊಡಗಿರುವ ಎರಡು ರಾಷ್ಟ್ರಗಳು ಮಾತ್ರ ಇದನ್ನು ಪಾಲಿಸಲಿಕ್ಕೆ ಹಿಂದೇಟು ಹಾಕ್ತವೆ. ಏಕೆಂದರೆ ಆ ಎರಡೂ ರಾಷ್ಟ್ರಗಳು ಕೂಡ ಇಲ್ಲಿಯವರೆಗೂ ಹೇಳಿಕೆಗಳನ್ನು ಕೊಟ್ಟಿಲ್ಲ. ಅಂದ ಮೇಲೆ ಯುದ್ಧ ವಿರಾಮ ಅಂತ ನಂಬುವುದು ಹೇಗೆ? ವಿಶ್ವಾಸಾರ್ಹತೆ ಏನು? ಆ ಕಡೆ ಇಸ್ರೇಲು, ಈ ಕಡೆ ಇರಾನು, ಎರಡೂ ರಾಷ್ಟ್ರಗಳ ವಿದೇಶಾಂಗ ಸಚಿವರಾಗಲಿ, ರಕ್ಷಣಾ ಸಚಿವರಾಗಲಿ, ಅಲ್ಲಿಯ ಪ್ರಧಾನಿಯಾಗಲಿ, ಅಲ್ಲಿಯ ಧಾರ್ಮಿಕ ನಾಯಕರಾಗಲಿ ಯಾರೂ ಹೇಳಿಕೆಗಳನ್ನು ಕೊಟ್ಟಿಲ್ಲ. ಅಮೇರಿಕೆ ಹೇಳಿಕೆಯ ಮೇಲೆ ಹೇಳಿಕೆಗಳನ್ನು ಕೊಡುತ್ತೆ. ಆ ಹೇಳಿಕೆಯನ್ನು ನಂಬಿಕೊಂಡು ಯುದ್ಧ ಮುಗಿದೆ ಅಂತ ನಾವು ಹೇಗೆ ನಂಬಬೇಕು ಅನ್ನುವಂಥ ಪ್ರಶ್ನೆಯನ್ನು ನಾವು ಕೇಳಿದ್ವಿ. ಅದಾಗಿ ಒಂದೇ ಒಂದು ಗಂಟೆ ರೀ, ಒಂದು ಗಂಟೆ ಒಳಗಡೆ ಇರಾನ್ ಮತ್ತೆ ತನ್ನ ದಾಳಿಯನ್ನು ಮುಂದುವರಿಸುತ್ತೆ ಇಸ್ರೇಲ್ ಮೇಲೆ. ಎಂಥ ವಿಚಿತ್ರ ಸನ್ನಿವೇಶ ನೋಡಿ. ಯಾವ ಜಾಗತಿಕ ನಾಯಕ ಅಂತ ಅನಿಸ್ಕೊಂಡಿದ್ರೋ ಅಮೆರಿಕೆಯ ಅಧ್ಯಕ್ಷ, ಎಲ್ಲ ರಾಷ್ಟ್ರಗಳು ಅವರ ಮಾತನ್ನು ಕೇಳ್ತಾ ಇದ್ವು. ಅಂಥ ರಾಷ್ಟ್ರ ಅಮೆರಿಕೆಯ ಅಧ್ಯಕ್ಷ ಆತನ ಮಾತಿಗೆ ಚಿಕ್ಕಾಸಿನ ಬೆಲೆಯನ್ನು ಕೊಡಲಾರದೆ ಎರಡು ರಾಷ್ಟ್ರಗಳು ತಮ್ಮ ಚಟುವಟಿಕೆಗಳನ್ನು ಮುಂದುವರಿಸ್ತವೆ. ಹಾಗೆ ನೋಡಿದರೆ ಇಸ್ರೇಲು ಅಮೆರಿಕೆಯ ತೀರ್ಮಾನಕ್ಕೆ ಬದ್ಧ ಆಗಿರಬೇಕಾಗಿತ್ತು. ನೋಡಿ, ಇಲ್ಲಿ ಭಾಳ ಒಂದು ಸ್ಪಷ್ಟವಾದಂಥ ಚಿತ್ರಣವನ್ನು ನಾವು ನೀವು ಇವತ್ತು ಹಂಚ್ಕೊಳ್ಳೋಣ. ಏನಪ್ಪ ಅಂತಂದರೆ, 13 ದಿನಗಳ ಹಿಂದೆ ಇರಾನ್ ಮೇಲೆ ದಾಳಿಯನ್ನು ಶುರು ಮಾಡಿತು ಇಸ್ರೇಲ್. ಅದರ ನಿಲುವು ಬಹಳ ಸ್ಪಷ್ಟ ಆಗಿತ್ತು. ಏನಂತ ಹೇಳ್ತಿತ್ತು ಅದು? The rising lion ಅಂತ ಆಪರೇಷನ್ ಹೆಸರಿಟ್ಟು, ಹೇಗೆ ನಾವು ಆಪರೇಷನ್ ಸಿಂಧೂರ್ ಅಂತ ಇಟ್ಟಿದ್ದೀವೋ ಹಾಗೆ ಅವರು ತಮ್ಮ ಆಪರೇಷನ್ಗೆ ಒಂದು ಹೆಸರನ್ನು ಇಟ್ಟರು. ಹೆಸರನ್ನು ಇಟ್ಟು ಅವ್ರದ್ದಿದ್ದದ್ದು ಒಂದೇ ಒಂದು ಟಾರ್ಗೆಟ್ ಏನಪ್ಪ ಅಂತಂದರೆ, ಯಾವ ಇರಾನು ಹೌತಿ ಉಗ್ರರು, ಹಿಜಬುಲ್ಲಾಗಳು, ಎಲ್ಲ ರೀತಿಯ ಉಪಟಳ ಕೊಡುವಂಥ ಎಲ್ಲ ಉಗ್ರಗಾಮಿಗಳೇನಿದ್ದಾರೆ ಅವರಿಗೆ ತವರು ಮನೆಯಾಗಿದ್ದಂಥ, ಅವರನ್ನು ಪೋಷಿಸ್ತಾ ಇದ್ದಂಥ ಇರಾನಿನ ಹುಟ್ಟಡಗಿಸಬೇಕು. ಏಕೆಂದರೆ ಇರಾನಿನ ಘೋಷಣೆ ಭಾಳ ಸ್ಪಷ್ಟ. ಏನು? ಒಂದು, ಯಹೂದಿಗಳು ಇಸ್ರೇಲ್ನಲ್ಲಿ ಬದುಕಬಾರದು. ನೋಡ್ರಿ, ಇರೋದೇ 90 ಲಕ್ಷ ಜನ ರೀ ಅವರು. 90 ಲಕ್ಷ ಜನ. ನಮ್ಮ ಒಂದು ಜಿಲ್ಲೆಯಷ್ಟು ಜನಸಂಖ್ಯೆ ಅಲ್ಲ ಅದರದ್ದು.
ನಮ್ಮ ಕರ್ನಾಟಕದಲ್ಲಿ ಒಂದು ಜಿಲ್ಲೆಯ ಜನಸಂಖ್ಯೆ ಅದಕ್ಕಿಂತ ಜಾಸ್ತಿ ಇರುತ್ತೆ. 28,000 ಸ್ಕ್ವೇರ್ ಕಿಲೋಮೀಟರ್ ಇರುವಂಥ ಒಂದು ದೇಶ ಅದು. ಇವರು 9 ಕೋಟಿ ಜನ ಇರುವಂಥ ಇರಾನ್. ಎಲ್ಲಿಯ 90 ಲಕ್ಷ, ಎಲ್ಲಿಯ 9 ಕೋಟಿ, ಸಂಬಂಧವೇ ಇಲ್ಲ. ಆದರೆ ರಕ್ಷಣಾ ವ್ಯೂಹದಲ್ಲಿ, ಬೇಹುಗಾರಿಕೆಯಲ್ಲಿ, ಯುದ್ಧ ತಂತ್ರದಲ್ಲಿ ತಮ್ಮನ್ನು ತಾವು ರಕ್ಷಿಸಿಕೊಳ್ಳುವಂಥ ಅವರ ಛಾತಿಯಲ್ಲಿ ಇಸ್ರೇಲನ್ನು ಯಾರೂ ಅಲ್ಲಾಡಿಸ್ಲಿಕ್ಕೆ ಸಾಧ್ಯ ಇಲ್ಲ. ಅಂಥ ಶಕ್ತಿಯುತವಾದಂಥ ಸೈನ್ಯ, ಶಕ್ತಿಯುತವಾದಂಥ ರಾಷ್ಟ್ರ, ಅಂಥ ಶಕ್ತಿಯುತವಾದಂಥ ಜನ ಎಲ್ಲರೂ ಯುದ್ಧಕ್ಕೆ ಸಿದ್ಧರಾಗಿ ಆ ದೇಶದಲ್ಲಿ ಯೌವನದಲ್ಲಿ ತಮ್ಮನ್ನು ತಾವು ದೇಶಕ್ಕಾಗಿ ತೊಡಗಿಸ್ಕೊತಾರೆ. ನೇಷನ್ ಡ್ಯೂಟಿ ಅಂತ ಕರೀತಾರಲ್ಲಿ. ಅಲ್ಲಿಯ ತರುಣಿಯರು, ಅಲ್ಲಿಯ ತರುಣರು ದೇಶಕ್ಕಾಗಿ ಕೆಲಸ ಮಾಡ್ತಾರೆ. ಅಲ್ಲಿಯ ರಾಷ್ಟ್ರೀಯ ಪ್ರಧಾನಿಯಿಂದ ಹಿಡಿದು ಪ್ರತಿಯೊಬ್ಬರು ಸೈನ್ಯದಲ್ಲಿ ಕೆಲಸ ಮಾಡಿ ಬಂದವರಾಗಿರ್ತಾರೆ. ಅಂಥ ವಿಶೇಷತೆ ಇರುವಂಥದ್ದು. ಇಲ್ಲಿ ವಿಷಯ ಏನು, ಇರಾನ್ಗೆ ಅವರ ಅಟಾಮಿಕ್ ಫೆಸಿಲಿಟಿ ಏನಿದೆ ಅದನ್ನು ನಾವು ಸಂಪೂರ್ಣವಾಗಿ ಸ್ತಬ್ಧಗೊಳಿಸಬೇಕು, ನಂಬರ್ 1. ಎರಡನೇದ್ದೇನು, ಎರಡನೇದ್ದು ಅವರು ಎಂದೂ ನಮ್ಮ ಮೇಲೆ ದಾಳಿ ಮಾಡಲಾರದ ಹಾಗೆ ಅವರ ಎಲ್ಲ ಸೇನಾಧಿಕಾರಿಗಳೇನಿದ್ದಾರೆ ಅವರನ್ನು ಸಂಪೂರ್ಣವಾಗಿ ಹತಾಹತಗೊಳಿಸಬೇಕು. ಮೊಸಾದ್ ಅದ್ಭುತವಾದಂಥ ಕೆಲಸವನ್ನು ಈ ಸಂದರ್ಭದಲ್ಲಿ ಈ 13 ದಿವಸದಲ್ಲಿ ಮಾಡಿ ಮುಗಿಸಿದೆ, ಇನ್ಕ್ಲೂಡಿಂಗ್ ಆಪರೇಷನ್ ಬ್ಲ್ಯಾಕ್ ವಿಡೋ ಸೇರಿ, ಕ್ಯಾಥರಿನ್ ಆ ಆಪರೇಷನ್ ಸೇರಿ ಎಲ್ಲ ಸೇನಾಧಿಕಾರಿಗಳನ್ನು ಮುಗಿಸ್ಬೇಕು. ಮುಖ್ಯವಾಗಿರುವಂಥವ್ರು ಯಾರ್ಯಾರಿದ್ದಾರೆ, ಪ್ರಮುಖರು ಯಾರಿದ್ದಾರೆ ಅವರು ಮುಗಿಸ್ಬೇಕು. ಎರಡನೇದ್ದು, ಇವರು ಯುರೇನಿಯಂ ಎನ್ರಿಚ್ಮೆಂಟ್ ಮಾಡಿ, ಇವರೇನು ಅಟಮ್ ಬಾಂಬ್ ಮಾಡಿ ಯಹೂದಿಗಳನ್ನು ಮುಗಿಸ್ಬಿಡ್ಬೇಕು ಅಂತ ಏನು ಹಠ ತೊಟ್ಟು ನಿಂತಿದ್ದಾರಲ್ಲ, ಆ ನ್ಯೂಕ್ಲಿಯರ್ ಪ್ಲ್ಯಾಂಟ್ಗಳೇ ಇರಲಾರ್ದಂಗೆ ಮಾಡಿಬಿಡ್ಬೇಕು. ಅಣುವಿಜ್ಞಾನಿಗಳಿರಬಾರ್ದು, ಸೈನ್ಯದ ಯಾವ ಅಧಿಕಾರಿಗಳು ಉಳಿಬಾರ್ದು, ಜೊತೆಗೆ ಇವರ ಶಸ್ತ್ರಾಗಾರವನ್ನು ನಿಶಸ್ತ್ರಗೊಳಿಸಬೇಕು. ಇದು ಇಸ್ರೇಲ್ನ 1 ಪಾಯಿಂಟ್ ಅಜೆಂಡಾ ಆಗಿತ್ತು. ಅದನ್ನು ಅತ್ಯಂತ ಯಶಸ್ವಿಯಾಗಿ ನಿಭಾಯಿಸಿದವರು ಇಸ್ರೇಲ್ನವರು. ಇದ್ದಕ್ಕಿದ್ದ ಹಾಗೆ ಅಮೆರಿಕ ಬಂದು ಸೇರ್ಕೊಳ್ಳುತ್ತೆ. ಇಸ್ರೇಲ್ ಅದಕ್ಕಿಂತ ಮುಂಚೆ BenjaminNetanyahu ಹಿಂದಿನ ದಿವಸ ಹೇಳಿರ್ತಾರೆ, ನೀವೇನಾದರೂ ನಮ್ಮ ಕೈ ಜೋಡಿಸ್ತಾ ಇದ್ರೆ ನಾವಂತೂ ಅವರ ಪರಮಾಣು ಕೇಂದ್ರಗಳನ್ನು ಸಂಪೂರ್ಣವಾಗಿ ಹತಾಹತಗೊಳಿಸ್ತೀವಿ ಅಂತ, ಪತನಗೊಳಿಸ್ತೀವಿ ಅಂತ ಮುಂಚೆ ಹೇಳಿಬಿಟ್ಟಿರ್ತಾರೆ. ಇದ್ದಕ್ಕಿದ್ದ ಹಾಗೆ ಅಮೇರಿಕ ಇದರ ಮಧ್ಯೆ ನುಗ್ಗತ್ತೆ, ಅತ್ಯಂತ ಯಶಸ್ವಿಯಾಗಿ ತನ್ನ ಆಪರೇಷನನ್ನು ಮಾಡುತ್ತೆ. ಒಂದು ಸುಳ್ಳು ಹೇಳ್ಕೊಂಡು ಓಡಾಡಿದ್ರು ಅವ್ರು. ಏನಪ್ಪ ಅಂತಂದರೆ, 37 ಗಂಟೆ ನೀವು ಸತತವಾಗಿ ಪ್ರಯಾಣ ಮಾಡಿ 7,500 ಕಿಲೋಮೀಟರ್ನಷ್ಟು, 7,500 ಮೈಲಿ ಬಂದು ಅಲ್ಲಿಯ 3 ಯುರೇನಿಯಂ ಎನ್ರಿಚ್ಮೆಂಟ್ ಸೆಂಟರ್, ಈ ಏನು ಪರಮಾಣು ಕೇಂದ್ರಗಳಿದ್ದಾವೆ ಅದನ್ನ ಮುಖ ಹೊಡೆದಿದ್ದೀವಿ ನಾವು ನ್ಯೂಕ್ಲಿಯರ್ ಸೆಂಟರ್ಸ್ನ ಅಂತ ಅಮೇರಿಕ ಹೇಳ್ತಾ ಇದೆ. ಅದು ಶುದ್ಧ ಸುಳ್ಳು ಅಂತ ಈಗ ರಕ್ಷಣಾ ತಜ್ಞರು ಹೇಳ್ತಾ ಇದ್ದಾರೆ. ಅಷ್ಟು ಸುದೀರ್ಘವಾಗಿ ಯಾವುದೇ ಯುದ್ಧ ವಿಮಾನ ಪ್ರವಾಸ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಅದು B-2 ಇರಲಿ, ಯಾವ ಬಾಂಬರ್ ಇರಲಿ, ಏನಾರ ಇರಲಿ, ಅದು ಮಧ್ಯೆ ಪಾಕಿಸ್ತಾನದಲ್ಲಿ ರೀಫ್ಯೂಯಲಿಂಗ್ ಆಗಿರುತ್ತೆ ಅಥವಾ ಅಲ್ಲಿಂದನೇ ಅದು ಟೇಕ್ ಆಫ್ ಆಗಿರುತ್ತೆ. ಅತ್ಯಂತ ಗೌಪ್ಯತೆಯಿಂದ ಈ ಕೆಲಸ ಮಾಡಿದ್ದಾರೆ.
ಇರಲಿ, ಅದ್ರ ಬಗ್ಗೆ ಆಮೇಲೆ ಮಾತಾಡೋಣ. ಆ ವಿಷಯಕ್ಕಾಗಿ ಇವತ್ತು ಮುಲ್ಲಾ ಮುನೀರ್ನನ್ನು ಪಾಕಿಸ್ತಾನದಲ್ಲಿ ಯಪರಾತಪರ ಹೆಂಗೆ ಉಗಿತಾ ಇದ್ದಾರೆ ಅಂತಂದ್ರೆ, ಅಲ್ಲಿ ಚಾನಲ್ಗಳಲ್ಲಿ ಯಾವ ಆಸಿಮ್ ಮುನೀರ್ ಫೀಲ್ಡ್ ಮಾರ್ಷಲ್ ಅನ್ನುವಂಥ ಅಭಿದಾನಕ್ಕೆ ಪಾತ್ರನಾಗಿದ್ದನೋ ಆತನನ್ನು ಚಪರಾಸಿ ಮಾಡಿದ್ದಾರೆ ಪಾಕಿಸ್ತಾನದ ಜನ. ಅದು ಪಕ್ಕ ಕೇಳೋಣ. ಯಾವಾಗ ಇರಾನ್ ಮೇಲೆ ಈ ರೀತಿಯಾದಂಥ ನಿರಂತರ ದಾಳಿ ಆಯಿತು, ಇರಾನ್ ಸುಮ್ಮನೆ ಇರ್ಲಿಕ್ಕೆ ಸಾಧ್ಯವೇ ಆಗೋದಿಲ್ಲ. ಇರಾನು ತನ್ನ ಅಧಿಕಾರವನ್ನು ಉಳಿಸ್ಕೊಳ್ಳಿಕ್ಕಾಗಿ ಆದರೂ ಕೂಡ ಅಲ್ಲಿ AyatullahAliKhomnieh ಅಂತೇನು ಈಗಿದ್ದಾನೆ, 85 ವರ್ಷ 86 ವರ್ಷದ ಮುದುಕ, ಈತ ಒಂದ್ಸಲ ಕತಾರ್ ಮೇಲೆ, ಕುವೈತ್ ಮೇಲೆ, ಬಹರೇನ್ ಮೇಲೆ ದಾಳಿಯನ್ನು ಮಾಡಿಸ್ತಾನೆ. ನಿನ್ನೆ ಬೆಳಗ್ಗೆ ಆಗಿರುವ ಘಟನೆ ಇದು. ಏನು ಅನ್ನಿಸ್ಬೇಕು ನಿಮಗೆ? ಅಮೇರಿಕೆಯ ಸೇನಾ ನೆಲೆಗಳ ಮೇಲೆ ಇರಾನ್ ದಾಳಿ, ಇರಾನ್ ಸುಮ್ಮನೆ ಕೂತಿಲ್ಲ, ರಿಟಾಲಿಯೇಟ್ ಮಾಡಿದೆ, ಎಸ್ಕಲೇಟ್ಗೆ ಅದು ಪ್ರತ್ಯುತ್ತರವನ್ನು ಕೊಟ್ಟಿದೆ. ಯಾವ ದಾಳಿಯನ್ನು ಅಮೇರಿಕ ಮಾಡಿದೆ ಅದರ ಜೊತೆ ಸೇಡನ್ನು ತೀರಿಸ್ಕೊಳ್ದೆ, ಮರ್ಯಾದೆ ಉಳಿಸ್ಕೊಳ್ಳೋ ಕೆಲಸ ಅದನ್ನು ಇರಾನು ಮಾಡಲಿಕ್ಕೆ ಪ್ರಯತ್ನ ಮಾಡ್ತದೆ. ಅದು ಆಗ್ತಿರಂಗೇನೆ ಇದ್ದಕ್ಕಿದ್ದ ಹಾಗೆ ಈ ಡೊನಾಲ್ಡ್ ಟ್ರಂಪ್ನ ಹೇಳಿಕೆ ಬರುತ್ತೆ, ಯುದ್ಧ ವಿರಾಮ ಅಂತ. ಯುದ್ಧ ವಿರಾಮ ಅಂತ ಇವರು ಹೇಳಿ ಗಡುವು ಬೇರೆ ಹೇಳ್ತಾರೆ, 6 ಗಂಟೆ ನಿಮ್ಮ ಎಲ್ಲ ಇದನ್ನು ನಿಲ್ಲಿಸಲಿಕ್ಕೆ, ಯುದ್ಧದ ಚಟುವಟಿಕೆಗಳನ್ನು ನಿಲ್ಲಿಸಲಿಕ್ಕೆ ಮುಂದಿನ 12 ಗಂಟೆಗಳಲ್ಲಿ ಸಂಪೂರ್ಣವಾಗಿ ಯುದ್ಧ ವಿರಾಮವನ್ನು ಸಂಪೂರ್ಣವಾಗಿ ಘೋಷಿಸಬೇಕು. ಅದಾದ ಮೇಲೆ ಇಬ್ಬರೂ ಕೂಡ ಕದನ ವಿರಾಮವನ್ನು ಉಲ್ಲಂಘಿಸಬಾರದು. ಈ ರೀತಿಯಾದಂಥ ಓತಪ್ರೋತವಾದಂಥ ಹೇಳಿಕೆಯನ್ನು DonaldTrump ಕೊಟ್ಟಿರ್ತಾರೆ. ಆದರೆ ಅದಾದ ಮೇಲೆ ನಡೆದ ಬೆಳವಣಿಗೆಗಳನ್ನು ನೀವು ನೋಡಬೇಕು. ಈಗೇನಾಗಿದೆ, ಈಗ ಮೊದಲು ಇರಾನು ಇಸ್ರೇಲ್ ಮೇಲೆ ದಾಳಿ ಮಾಡ್ತು. ಇಸ್ರೇಲ್ ದಾಳಿ ಮಾಡಲಿಲ್ಲ ಫಸ್ಟು, ಇರಾನೇ ಇಸ್ರೇಲ್ ಮೇಲೆ ದಾಳಿ ಮಾಡ್ತು. ಇಸ್ರೇಲ್ ಮೇಲೆ ಎಲ್ಲಿ ದಾಳಿ ಮಾಡ್ತೀವಿ? ದಾಳಿ ಮಾಡಿದ್ದು ಸರಿಯಾಗಿ ಇಸ್ರೇಲ್ನ ಸಿವಿಲಿಯನ್ ಏರಿಯಾ ಮೇಲೆ ದಾಳಿ ಮಾಡ್ತು. 4 ಜನ ಹತರಾದರು. ಇಸ್ರೇಲ್ ಏನು ಬೇಕಾದರೂ ಸಹಿಸುತ್ತೆ, ಅವರ ಸಮುದಾಯದ ಜನರ ಸಾವನ್ನು ಅದು ಸಹಿಸೋದಿಲ್ಲ. ಇಲ್ಲಿಯವರೆಗೂ ಅವರ ಲೆಕ್ಕದ ಪ್ರಕಾರ ಇಡೀ 13 ದಿವಸದ ಯುದ್ಧದಲ್ಲಿ ಇಸ್ರೇಲಿಯನ್ನರ ಸಾವು ಒಟ್ಟಾಗಿರೋದು 33 ಜನ. ಆದರೆ ಇರಾನ್ನ 700 ಸೈನಿಕರನ್ನು ನಾವು ಹತಾಹತಗೊಳಿಸಿದ್ದೇವೆ, ಸಾಯಿಸಿದ್ದೇವೆ, ಹತ್ಯೆಗೊಳಿಸಿದ್ದೇವೆ ಅಂತ IDF ಹೇಳ್ತಾ ಇದೆ. ಅಂದರೆ ಇಸ್ರೇಲ್ ಡಿಫೆನ್ಸ್ ಫೋರ್ಸ್ ಹೇಳ್ತಾ ಇದೆ. ಹಾಗಿರುವಾಗ ಅಲ್ಲಿ ಒಂದು ಭಾಳ ವಿಶೇಷವಾದ ವ್ಯವಸ್ಥೆ ಇದೆ ಇಸ್ರೇಲ್ನ ಬಗ್ಗೆ ನೀವು ಒಂದು ಸ್ವಲ್ಪ ಅಧ್ಯಯನ ಮಾಡಿದರೆ ನಿಮ್ಗೆ ಅದು ಗೊತ್ತಾಗತ್ತೆ. ಟೌನ್ ಪ್ಲ್ಯಾನಿಂಗ್ ಅಂತ ನಾವು ಕರಿತೀವಲ್ಲ, ನಗರ ಯೋಜನೆ ಅಂತ ಕರಿತೀವಿ. ಅಲ್ಲಿ ಮನೆ ಕಟ್ಟಬೇಕು ಅಂತಂದ್ರೆ ನೀವು ಪ್ಲ್ಯಾನ್ ತೊಗೊಂಡು ಹೋಗ್ತೀರಿ, ಪ್ಲ್ಯಾನ್ ಅಪ್ರೂವಲ್ ಮಾಡಿಸ್ತೀವಿ, ಅದಾದಮೇಲೆ ಮನೆ ಅದರ ಪ್ರಕಾರ ಕಟ್ತೀವಿ. ಅದರಲ್ಲಿ ಸೈಡ್ಗೆ ಎಷ್ಟು ಜಾಗ ಬಿಡಬೇಕು ಅಂತಿರುತ್ತೆ, ಹಿಂದೆ ಬ್ಯಾಕ್ ಯಾರ್ಡ್ನಲ್ಲಿ ಎಷ್ಟು ಜಾಗ ಇರಬೇಕು ಅಂತಿರುತ್ತೆ.
ಎಲ್ಲವೂ ಅದರಲ್ಲಿ ಮಾಹಿತಿ ಇರುತ್ತೆ. ಅಲ್ಲಿ ಒಂದು ವಿಶೇಷತೆ ಇದೆ ಏನಂದರೆ, ಪ್ರತಿಯೊಂದು ಮನೆಗೂ ಒಂದು ಬಂಕರ್ ಖಂಡಿತವಾಗಿ ಇರಲೇಬೇಕು. ಆ ಮನೆಯ ವಿಸ್ತೀರ್ಣ ಎಷ್ಟಿದೆಯೋ ಅದೇ ಪ್ರಮಾಣದ ಬಂಕರ್ ಕೆಳಗಡೆ ಇರಬೇಕು. ಅದರಲ್ಲಿ ಎಲ್ಲ ರೀತಿಯ ಮೂಲಭೂತ ಸೌಲಭ್ಯಗಳಿರಬೇಕು. ಒಂದು ವೇಳೆ ಒಂದು ವಾರ ಹೊರಗಡೆ ಬರಲಿಕ್ಕೆ ಆಗಲಿಲ್ಲ ಅಂತ ತಿಳ್ಕೊಳ್ರಿ, ಯಾವುದೋ ಒಂದು ರಾಕೆಟ್ಟೋ, ಯಾವುದೋ ಒಂದು ಕ್ಷಿಪಣಿನೋ, ಯಾವುದೋ ಒಂದು ಡ್ರೋನೋ ಬಂದು ಬಿತ್ತು ಅಂತ ಅಂದ್ಕೊಳ್ಳಿ, ಮನೆ ಬಿದ್ದು ಬಿಡಬಹುದು. ಈ ಕೆಳಗಡೆ ಇರುವಂಥ ಬಂಕರ್ ಇದೆಯಲ್ಲ, ಅದರೊಳಗಿರುವ ಜನರಿಗೆ ಯಾವುದೇ ರೀತಿಯ ಹಾನಿ ಆಗಬಾರ್ದು. ಅಂಥದ್ದೊಂದು ಕಾಯ್ದೆಯನ್ನು ಇಸ್ರೇಲ್ನಲ್ಲಿ ಮಾಡಲಾಗಿದೆ. ಅದು ಟೆಲ್ ಅವೀವ್ ಆಗಿರಲಿ, ಯಾವುದೇ ಊರಾಗಿರಲಿ, ಅದೊಂದು ಕಾಯ್ದೆಯನ್ನು ಮಾಡಿದ್ದಾರೆ. ಹೀಗಾಗಿ ಅಲ್ಲಿ ನಿಮಗೆ ಇಸ್ರೇಲ್ನಲ್ಲಿ ಟೆಲ್ ಅವೀವ್ನಲ್ಲಿ ದೊಡ್ಡ ದೊಡ್ಡ ಬಿಲ್ಡಿಂಗ್ ಬಿತ್ತು ಅಂತ ಏನು ವಿಡಿಯೋ ತೋರಿಸ್ತಾರಲ್ಲ, ಯಾವುದಾದ್ರೂ ಕಚೇರಿಯಲ್ಲಿ ಬಿದ್ದಾಗ ಅಲ್ಲಿಯೇ ಜನರ ಸಾವಿನ ಸಾಧ್ಯತೆ ಇರ್ತದೆ. ಮನೆಗಳ ಮೇಲೆ ದಾಳಿ ಆದರೆ ಅಥವಾ ಅಪಾರ್ಟ್ಮೆಂಟ್ ದಾಳಿ ಆದ ಸಂದರ್ಭದಲ್ಲಿ ಸೈರನ್ ಆದ ತಕ್ಷಣ ಎಲ್ಲರೂ ತಮ್ಮ ತಮ್ಮ ಬಂಕರ್ಗಳಿಗೆ ಹೋಗ್ತಾರೆ. ಅದು ಎಷ್ಟು ಸಹಜವಾದ ಪ್ರಕ್ರಿಯೆ ಅಂದರೆ, ನಾವು ಸಣ್ಣರಿದ್ದಾಗ ಕತೆ ಹೇಳ್ತಿದ್ರಲ್ಲ, ಕೋಳಿ ಕೂಗಿತು ಎಲ್ಲರೂ ಮನೆ ಊರಲ್ಲಿ ಎದ್ದರು ಮುಂಜಾವಿನಲ್ಲಿ ಅಂತ. ಹಾಗೆ ಕೋಳಿ ಕೂಗಿದ ಕೂಡ ಊರಲ್ಲಿ ಜನ ಹೇಳ್ತಾರೆ ಅಂತ ಏನಿತ್ತಲ್ಲ, ಆ ರೀತಿ ಬಂಕರ್ನ ಸೈರನ್ ಕೂಗಿದ ತಕ್ಷಣ ಅಲ್ಲಿಯ ಜನ ಅತ್ಯಂತ ಸಹಜವಾಗಿ ಬಂಕರ್ಗೆ ಹೋಗಿ ಸೆಟ್ಲ್ ಆಗ್ಬಿಡ್ತಾರೆ. ಅವ್ರಿಗೆ ಅದು ಗಾಬರಿನೂ ಅಲ್ಲ, ಆತಂಕವೂ ಅಲ್ಲ, ಏನೋ ದೊಡ್ಡದು ಸಂಭವಿಸುತ್ತೆ ಅಂತ ಅವರು ಜೀವನ ಹಿಡಿಯಲ್ಲಿ ಇಟ್ಕೊಂಡು ಜೀವನ ಮಾಡೋದಿಲ್ಲ. ಅವ್ರಿಗೆ ಅದು ಅಭ್ಯಾಸ ಆಗಿಬಿಟ್ಟಿದೆ. 1948ರಲ್ಲಿ ಯಾವಾಗ ಅದು ದೇಶ ಅಂತಾಯಿತೋ ಅವತ್ತಿನಿಂದ ಯುದ್ಧವನ್ನು ನೋಡಿಕೊಂಡೇ ಬದುಕನ್ನು ಸಾಗಿಸಿದಂಥ ಪಾಪ ಜನ ಅವರು. ಈ ಇರಾನ್ ಈ ರೀತಿ ದಾಳಿ ಮಾಡಿದ್ದರಿಂದ ಇರಾನಿನ ಜನರಿಗೆ ನಷ್ಟ ಆಗಿದೆ. ಇರಾನಿನಲ್ಲಿ ಜನಜೀವನ ಸಂಪೂರ್ಣವಾಗಿ ನಾಶ ಆಗಿದೆ, ಅಲ್ಲಿ ಏನು ಉಳಿದಿಲ್ಲ ಅನ್ನುವಂಥ ವಿಚಾರ ಎಷ್ಟು ನಿಜವೋ, ಇಸ್ರೇಲ್ಗೆ ಯಾವುದೇ ರೀತಿ ಹಾನಿ ಆಗಿಲ್ಲ ಅನ್ನೋದು ಕೂಡ ಅಷ್ಟೇ ನಿಜ. ಒಂದಷ್ಟು ಕಟ್ಟಡಗಳು ಉರುಳಿರಬಹುದು, ಅವರ ಐರನ್ ಡೋರ್ 100% ಕೆಲಸ ಮಾಡದೇ ಇರ್ಬೋದು. ಈಗ ಅವರೇ ಹೇಳ್ತಾ ಇದ್ದಾರೆ, ನಮ್ಮ ಐರನ್ ಡೋಮ್ 100ಕ್ಕೆ 100ರಷ್ಟು ಈ ಸಲ ಯಶಸ್ವಿ ಆಗಿಲ್ಲ, 65% ಮಾತ್ರ ಅದು ಕೆಲಸ ಮಾಡಿದೆ. ಉಳಿದ 35% ಬಂದಿರುವಂಥ ದಾಳಿ ಏನಿದೆ, ಅದು ಕ್ಷಿಪಣಿನೋ ರಾಕೆಟೋ ಸೂಪರ್ಸಾನಿಕ್ ಮಿಸೈಲೋ, ಅದು ಬಂದು ಜನನಿಬಿಡ ಪ್ರದೇಶದ ಮೇಲೆ ದಾಳಿಯನ್ನು ಮಾಡಿರೋದು ನಿಜ ಇಸ್ರೇಲಲ್ಲಿ. ಆದರೆ ಇರಾನ್ ಮಾತ್ರ ಸಂಪೂರ್ಣವಾಗಿ ಇನ್ನು 10-20 ವರ್ಷ ಕನಿಷ್ಠ ಮೇಲೆ ಏಳಲಾರದಂಥ ಸ್ಥಿತಿಗೆ ಬಂದಿದೆ. ಅಲ್ಲಿಯ ಜನ ಇದರಿಂದ ಸಂತೋಷ ಪಡ್ತಾ ಇದ್ದಾರೆ. ಯಾಕೆಂದರೆ ಈ AyatullahAliKhomnieh ಅಂತೇನಿದಾನೆ, ಇವನು ಸರ್ಕಾರ ಬಿದ್ದೋಗತ್ತೆ ಅನ್ನುವಂಥ ನಂಬಿಕೆಯಲ್ಲಿ ಅಲ್ಲಿ ಜನ ಇದ್ದಾರೆ. ನೋಡಿ ಎಂಥ ವಿಚಿತ್ರ, ದೇಶದ ಮೇಲೆ ಯುದ್ಧ ನಡೆದ ಸಂದರ್ಭದಲ್ಲಿ ಸರ್ಕಾರದ ವಿರುದ್ಧ ಇರುವಂಥ ಅಸಹನೆಯನ್ನು ತೋರಿಸಲಿಕ್ಕೆ, ಯುದ್ಧದಲ್ಲಿ ದೇಶಕ್ಕೆ ಸೋಲಾಗಲಿ ಅಂತ ಅಲ್ಲಿಯ ಜನ ಆಶಿಸ್ತಾರೆ ಅಂದರೆ ಇದಕ್ಕಿಂತ ವಿಚಿತ್ರ ಇನ್ನೇನಿರ್ಲಿಕ್ಕೆ ಸಾಧ್ಯ, ಯೋಚನೆ ಮಾಡಿ. ಆಯಿತು, ಈಗ DonaldTrump ಅವ್ರ ವಿಚಾರಕ್ಕೆ ಬರೋಣ. ಈ ರೀತಿ ಅವರು ಹೇಳಿದ ಮೇಲೆ ಈಗ ಯುದ್ಧ ಮುಂದುವರೆದಿದೆ. ಯಾವ ಲೆವೆಲಿಗೆ ಮುಂದುವರೆದಿದೆ ಅಂತಂದರೆ, ಇದಕ್ಕೆ ಯುದ್ಧ ವಿರಾಮ ಅನ್ನುವುದು ಆಗೇ ಇಲ್ಲ ಅನ್ನುವ ರೀತಿಯಲ್ಲಿ ಈ 13 ದಿವಸ ಏನು ನಡೀತಲ್ಲ ಅದರ ಮುಂದುವರಿದ ಭಾಗವಾಗಿ ಮುಂದುವರೆದು ಹೋಗ್ತಾ ಇದೆ. ಇನ್ನು ಪಾಕಿಸ್ತಾನದ ವಿಚಾರಕ್ಕೆ ಬರೋಣ. ಪಾಕಿಸ್ತಾನದಲ್ಲಿ ಇದ್ದಕ್ಕಿದ್ದ ಹಾಗೆ ಆಪರೇಷನ್ ಸಿಂಧೂರ್ ಅನ್ನುವುದು ಯಶಸ್ವಿ ಅಂತ ಒಂದು ನರೇಟಿವನ್ನು ಸೃಷ್ಟಿ ಮಾಡಿಬಿಟ್ಟಿತ್ತು. ಅಲ್ಲಿಯ ಚಾನಲ್ಗಳಲ್ಲಿ, ಅಲ್ಲಿಯ ಸೋಷಿಯಲ್ ಮೀಡಿಯಾಗಳಲ್ಲಿ, ಅಲ್ಲಿ ಯೂಟ್ಯೂಬ್ನಲ್ಲಿ ಭಾರತವೇ ಹೋಗಿ ಸೀಸ್ ಫೈರನ್ನು ಕೇಳ್ಕೊಳ್ತೀವಿ, ಅಮೇರಿಕೆ ಮಧ್ಯಪ್ರವೇಶ ಮಾಡಿ ಆ ರೀತಿಯದಾದಂಥ ಸೀಸ್ ಫೈರ್ಗೆ ಒಪ್ಪಿಗೆಯನ್ನು ಕೊಡ್ತೀವಿ. ಸ್ವತಃ ಆ ದೇಶದ ಉಪಪ್ರಧಾನಿ ಇಲ್ಲ, ಸೌದಿ ಅರೇಬಿಯಾದ ಕ್ರೌನ್ ಪ್ರಿನ್ಸ್ ಮಾತಾಡಿದರು, ಜೈಶಂಕರ್ ಜೊತೆ ಮಾತಾಡಿದರು, ಅದಾದಮೇಲೆ ನಾವು ಕೇಳ್ಕೊಂಡ್ವಿ ಅಂತ ಹೇಳಿದರು. ಶಹಬಾಜ್ ಶರೀಫು ಬೆಳಗಿನ 3:30 ಹೊತ್ತಿಗೆ ನಾವು ಸ್ನಾನ ಮಾಡಿ ನಮಾಜ್ ಹೋಗೋಕ್ಕಿಂತ ಮುಂಚೆನೇ ಭಾರತ ಹೊಡ್ಕೊಂಡು ಹೋತು ಅಂತ ಹೇಳಿದರು. ಅಲ್ಲಿಯ ವಾಯುನೆಲೆಗಳೆಲ್ಲ ನಾಶ ಆದರೂ ಕೂಡ ಆಸಿಮ್ ಮುನೀರ್ ಅನ್ನುವಂಥ ಮುಲ್ಲಾ ಹೇಳಿದ ಮಾತನ್ನು ಅಲ್ಲಿಯ ಜನ ನಂಬ್ತಾರೆ. ಒಂದು ವಿಷಯವನ್ನು ನೆನ್ಪಿಟ್ಕೊಳ್ಳಿ, ಇಲ್ಲಿವರೆಗೂ ಪಾಕಿಸ್ತಾನ ಎಲ್ಲ ಯುದ್ಧಗಳನ್ನು ಸೋತಿದೆ ಭಾರತದ ವಿರುದ್ಧ. ಆದರೆ ಅಲ್ಲಿಯ ಜನರನ್ನ ಕೇಳ್ರಿ, ಎಲ್ಲ ಯುದ್ಧವನ್ನು ನಾವು ಗೆದ್ದಿದ್ದೀವಿ, ಭಾರತವನ್ನು ಸೋಲಿಸಿದ್ದೀವಿ ಅಂತ ಅವ್ರು ಹೇಳ್ತಾರೆ. ಅಂಥದ್ದೊಂದು ನರೇಟಿವನ್ನು ಅಲ್ಲಿಯ ಸೈನ್ಯ, ಅಲ್ಲಿಯ ರಾಜಕಾರಣಿಗಳು ಸೃಷ್ಟಿ ಮಾಡ್ತಾರೆ, ಅಂಥೊಂದು ಭ್ರಮೆಯನ್ನು ಸೃಷ್ಟಿ ಮಾಡ್ತಾರೆ. ಇದು ಹೇಗೆ ಉತ್ಕಟಾವಸ್ಥೆ ತಲುಪ್ತು ಅಂತ ಒಂದು ಹೇಳ್ಬಿಡ್ತೀನಿ ನಿಮಗೆ. ಇದರ ಉತ್ಕಟಾವಸ್ಥೆ ಹೆಂಗಂದರೆ, ಆಪರೇಷನ್ ಸಿಂಧೂರ್ ಆಯಿತು, ಅದಾದ ಮೇಲೆ ಇವರಿಗೆ ಫಂಡ್ ಬಂತು IMF ಇಂದ, ಅಮೇರಿಕ ಬೇರೆ ದುಡ್ಡನ್ನು ಕೊಡ್ತೀವಿ ಇವ್ರಿಗೆ ಅಡಿಷ್ನಲ್ ಆಗಿ. ಕೊಟ್ಟ ಮೇಲೆ DonaldTrump ಊಟಕ್ಕೆ ಬೇರೆ ಕರೆದ್ಬಿಟ್ರು ಆಸಿಮ್ ಮುನೀರ್ಗೆ. ಏನು ನಮ್ಮ ದೇಶದ ಆಸಿಮ್ ಮುನೀರ್ಗೆ, ಜನರಲ್ಗೆ, ಫೀಲ್ಡ್ ಮಾರ್ಷಲ್ಗೆ ಅಮೇರಿಕೆಯ ರಾಷ್ಟ್ರಾಧ್ಯಕ್ಷರು ಊಟಕ್ಕೆ ಕರೆದಿದ್ದಾರೆ ಅಂದರೆ ಏನು, ಎಂಥ ಬೆಲೆ ಇದೆ ನಮಗೆ, ಭಾರತವನ್ನೇ ಕೇರ್ಲೆಸ್ ಮಾಡಿದ್ದಾರೆ DonaldTrump. ಟ್ರಂಪ್ಗೂ ಮೋದಿಗೂ ಭಾರಿ ಫ್ರೆಂಡ್ಶಿಪ್ಪು ಅಂತೆಲ್ಲ ಹೇಳ್ತಾ ಇದ್ರು, ಆದರೆ ಪಾಕಿಸ್ತಾನದ ಬೆಲೆ ನೋಡ್ರಿ ಅಂತ ಅಲ್ಲಿ ಚಾನಲ್ನಲ್ಲಿ ಹೊಡ್ಕೊಂಡದ್ದೇ ಹೊಡ್ಕೊಂಡದ್ದು. ನೋಡಿದರೆ ಎದುರಿಗೆ ಕೂಡಿಸಿ ಅವನ್ನ, ಆಸಿಮ್ ಮುನೀರ್ ಅನ್ನುವಂಥ ಮುಲ್ಲಾನನ್ನು, ನಿನ್ನ ದೇಶದ ಮೇಲೆ ನಿನ್ನ ವಾಯುಕಕ್ಷೆಯನ್ನು ದಾಟಿಕೊಂಡು ನಾವು ದಾಳಿಯನ್ನು ಮಾಡ್ತೀವಿ, ಮುಚ್ಕೊಂಡು ನೀನು ಸುಮ್ಮನೆ ಇರಬೇಕು ಅಂತ ಹೇಳಿದರು. ನಿನ್ನ ಬೇಸ್ನಲ್ಲಿ ನಮ್ಮ ವಿಮಾನಗಳು ಇಳಿತವೆ, ಇಳಿದು ರೀಫ್ಯೂಯಲಿಂಗ್ ಮಾಡ್ಕೋತವೆ, ವ್ಯವಸ್ಥೆ ಮಾಡ್ಕೊಂಡು ಮುಂದೆ ಹೋಗ್ತವೆ, ಇದ್ರ ಬಗ್ಗೆ ಎಲ್ಲಿಯೂ ಚಕಾರ ಮಾತಾಡಬಾರ್ದು ಅಂತ ಗೌಪ್ಯವಾಗಿ ಮಾತುಕತೆ ನಡೆಸಿ ಕಾರ್ಯಾಚರಣೆಯನ್ನು ಮಾಡಿದರು. ಈಗ ಯುದ್ಧದ ಮುಂದುವರೆದ ಭಾಗ. ಮತ್ತು ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.